Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದಲ್ಲಿ ನೂತನವಾಗಿ ಕಟ್ಟಡ ಕಾರ್ಮಿಕರ ಸಂಘ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನ ಜಾಮಿಯಾ ಮಸೀದಿಯ ಜಾಕಿರ್ ಮೌಲಾನಾ ಸಲಾವುದ್ದೀನ್ ಮೌಲಾನಾ ದುವಾ ಮಾಡಿದ್ರು. ಜೊತೆಗೆ ಕಾರ್ಮಿಕ ಅಧಿಕಾರಿಗಳಾದ ರಾಜಪ್ಪ ಹಾಗೂ ರಮೇಶ್ ಗಿಡಕ್ಕೆ ನೀರೆರೆಯೋದ್ರ ಮುಖಾಂತರ ಉದ್ಘಾಟನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕರ ಸಂಘ ಕೆರೆಬಿಳಚಿ ಗೌರವಾಧ್ಯಕ್ಷರಾದ ಜುಲ್ಫಿಕರ್, ಅಧ್ಯಕ್ಷರಾದ ಮೊಹಮ್ಮದ್ ಮುಜಾಹಿದ್, ಉಪಾಧ್ಯಕ್ಷರಾದ ಮೊಹಮ್ಮದ್ ರಫಿವುಲ್ಲಾ, ಕಾರ್ಯದರ್ಶಿ ಮೊಹಮ್ಮದ್ ಸಬಿವುಲ್ಲಾ, ಸಲೀಂ ಅಕ್ರಮ್, ಸೈಯದ್ ಕಬೀರ್, ಸಿರಾತಲ್ ಹುಸೇನ್, ಬರ್ಕತ್ ಅಲಿ, ಸುಲ್ತಾನ್ ಹುಸೇನ್, ಮೊಹಮ್ಮದ್ ರಿಯಾಜ್, ತಾಹಿರ್ ಅಲಿ ಬೇಗ್, ಸಾದಿಕ್ ಹಾಗೂ ಫಲಾನುಭವಿಗಳು ಹಾಗೂ ಸರ್ವ ಸದಸ್ಯರು, ಊರಿನ ಮುಖಂಡರು ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Channagiri.
अंदर बनी ऑफिस बाहर वहाँ।
बाहेर धकायला.
ಕಾರ್ಮಿಕ ನಿರೀಕ್ಷಕರು ಚನ್ನಗಿರಿ ರಾಜಪ್ಪ ಟಿ ಅಂತೇಳಿ ಕಾರ್ಮಿಕ ಇಲಾಖೆಯಿಂದ ಇಂದು ನೋಂದಣಿಯಾಗಿರ್ತಕ್ಕಂಥ ಸಹಾರಾ ಕಟ್ಟಡ ಕಾರ್ಮಿಕರ ಸಂಘ ಕೆರೆಬಿಳಚಿಯಲ್ಲಿ ಒಂದು ಉದ್ಘಾಟನೆಗೆ ಆಗಮಿಸಿದ್ವಿ. ಉದ್ಘಾಟನೆ ಮಾಡಿದ ನಂತರ ಇಲ್ಲಿ ಗೊತ್ತಾಯ್ತು ಎಷ್ಟು ತುಂಬಾ ಕಟ್ಟಡ ಕಾರ್ಮಿಕರು ಇದ್ದಾರೆ ಅಂತ ಹೇಳಿ, ಹಾಗೂ ಇತರೆ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಬಹಳಷ್ಟು ಇದ್ದಾರೆ. ಇವ್ರಿಗೆಲ್ಲ ಹೇಳೋದು ಏನಂದ್ರೆ, ನಿಜವಾದ ಕಟ್ಟಡ ಕಾರ್ಮಿಕರನ್ನ ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಮಾಡಿಸ್ರಿ. ಹಾಗೆ ಬೇರೆ ರೀತಿಯ ಕೆಲಸ ಮಾಡ್ತಕ್ಕಂಥವ್ರಿಗೆ ಅಸಂಘಟಿತ ಕಾರ್ಮಿಕ ವಲಯ ಅಂತ ಹೇಳಿ ನಮ್ಮಲ್ಲಿ ಕಾರ್ಮಿಕ ಇಲಾಖೆಯಿಂದ ಇನ್ನೊಂದು ವಲಯ ಇದೆ. ಅದರಲ್ಲಿ ಕಾರ್ಮಿಕರನ್ನಾಗಿ ನೋಂದಣಿ ಮಾಡಿದ್ರೆ ಅವ್ರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಪಡಿಬಹುದು. ನೋಂದಣಿ ಇಲ್ದಂಗೆ ಯಾವುದೇ ಸವಲತ್ತುಗಳನ್ನ ಪಡೆಯಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರಿಂದ ನೋಂದಣಿಯನ್ನ ಮಾಡಿಸಿ ಸರ್ಕಾರದ ಸವಲತ್ತುಗಳನ್ನ ಪಡೀರಿ ಅಂತ ಹೇಳ್ತೇವೆ. ಹಾಗೆ ನಮ್ಮ ಕಾರ್ಮಿಕ ಇಲಾಖೆಯಿಂದ ವಿವಿಧ ಹನ್ನೊಂದು ರೀತಿಯ ಸವಲತ್ತುಗಳನ್ನ ಈಗಾಗಲೇ ಸುಮಾರು ಎರಡ್ ಸಾವಿರದ ಹತ್ತನೇ ಇಸ್ವಿಯಿಂದನೇ ನೀಡ್ತಾ ಇದೀವಿ. ಅವು ನಿಮ್ಗೆಲ್ಲ ಈಗಾಗಲೇ ತಿಳಿದಿದೆ. ಅದು ಮದುವೆ ಆದ ಮದುವೆ ಧನ ಸಹಾಯ, ಮತ್ತೆ ಪಿಂಚಣಿ ಧನ ಸಹಾಯ, ಹೆರಿಗೆ ಧನ ಸಹಾಯ, ವೈದ್ಯಕೀಯ ಧನ ಸಹಾಯ, ಹಾಗೆ ಅಪಘಾತ ಪರಿಹಾರ ಮತ್ತೆ ಸ್ವಾಭಾವಿಕ ಮರಣಕ್ಕೂ ಸಹ ಧನ ಸಹಾಯ ಇದೆ. ಹಾಗಾಗಿ ನೀವು ಆ ಸವಲತ್ತುಗಳನ್ನು ಪಡೆಯಲಿಕ್ಕೆ ಮೊದಲೇ ನೋಂದಣಿ ಆಗ್ರಿ, ನಿಜವಾದ ಕಾರ್ಮಿಕರು ನೋಂದಣಿ ಆಗ್ಬೇಕಂತೇಳಿ ವಿನಂತಿ ಮಾಡ್ತೀವಿ. ಮತ್ತೆ ಈಗಾಗಲೇ ನಾವು ನೋಂದಣಿಗೆ ಸರ್ಕಾರದಿಂದ ನಿಗದಿಪಡಿಸತಕ್ಕಂತ ಸಕಾಲ ಟೈಮಲ್ಲೇ ನಾವೆಲ್ಲ ನೋಂದಣಿಯನ್ನ ಮಾಡ್ತಾ ಇದೀವಿ. ಅದು ಕೆಲಸದ ಅವಧಿ ಅಂದ್ರೆ ನಾವು ಫಾರ್ಟಿ ಫೈವ್ ಡೇಸ್, ನಲವತ್ತೈದು ದಿನಗಳಲ್ಲಿ ಮಾಡ್ತಾ ಇದೀವಿ. ಆಮೇಲೆ ನವೀಕರಣವನ್ನು.